Hi, hello dear friends. Welcome back to the another video of our YouTube channel. In this video, we are going to discuss very important information regarding government employees. ಹೊಸ ವರ್ಷದಲ್ಲಿ ಸರ್ಕಾರಿ ಉದ್ಯೋಗಿಗಳಿಗೆ ಎರಡು ಗಿಫ್ಟ್, ಏರಿಕೆಯಾಗುವ ವೇತನ ಮೊತ್ತ ಎಷ್ಟು? ಸೊ ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇನ್ನು ನಾಲ್ಕೈದು ದಿನಗಳಲ್ಲಿ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಎರಡು ಬಂಪರ್ ಗಿಫ್ಟ್ ಅನ್ನು ನಾವು ವೀಕ್ಷಿಸಬಹುದು ಸರ್ಕಾರಿ ನೌಕರರಿಗೆ. ಸೊ ಹಾಗಾಗಿ ಆ ಎರಡು ಗಿಫ್ಟ್ ಬಂದ ಮೇಲೆ ಏರಿಕೆಯಾಗುವ ವೇತನದ ಲೆಕ್ಕಾಚಾರ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋನ ವಾಚ್ ಮಾಡ್ತಾ ಇರಿ. ಸೊ ಮೊಟ್ಟ ಮೊದಲನೇದಾಗಿ ಈಗ ತುಟ್ಟಿ ಭತ್ಯೆ ಶೇಕಡ ಐವತ್ತು ಆರು ಪರ್ಸೆಂಟ್ಗೆ ಏರಿಕೆಯಾಗಲಿದೆ. ಇದಲ್ಲದೆ ಬಜೆಟ್ನಲ್ಲಿ ಬಾಕಿ ಹಣ ನೀಡುವ ಬಗ್ಗೆಯೂ ಕೂಡ ಕೇಂದ್ರ ಸರ್ಕಾರ ಒಂದು ಚಿಂತನೆ ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವು ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಉಡುಗೊರೆಗಳಿಂದ ಗಳಿಂದ ತುಂಬಿರುತ್ತದೆ. ನಿರ್ದಿಷ್ಟವಾಗಿ ಉದ್ಯೋಗಿಗಳು ಎರಡು ರಿವಾರ್ಡ್ ಡಿ ಎ ಇನ್ಕ್ರಿಮೆಂಟ್ ಮತ್ತು ಹದಿನೆಂಟು ತಿಂಗಳ ಡಿ ಎ ಬಾಕಿಯನ್ನು ಪಡೆಯಬಹುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹದಿನೆಂಟು ತಿಂಗಳ ಡಿ ಎ ಬಾಕಿ ಹಣವನ್ನು ಕೂಡ ಪಡೆಯಬಹುದು ಅನ್ನೋದ್ರ ಬಗ್ಗೆ ಏನು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಈಗ ಹದಿನೆಂಟು ತಿಂಗಳ ಬಾಕಿ ಡಿ ಎ ಹಣ ಕೇಂದ್ರ ಸರ್ಕಾರಿ ನೌಕರರಿಗೆ ನೀಡಿದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಅರಿಯರ್ಸ್ ಹಣ ಬಂದೇ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಹೋಪ್ ಆಗಿರುತ್ತೆ. ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ A I C P I ಸಂಖ್ಯೆಗಳ ಆಧಾರದ ಮೇಲೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ತುಟ್ಟಿ ಭತ್ಯೆಯನ್ನು ಲೆಕ್ಕ ಹಾಕಲಾಗುತ್ತದೆ. ಈ ಸೂಚ್ಯಂಕಗಳ ಪ್ರವೃತ್ತಿಯು ಮೂರು ಪರ್ಸೆಂಟ್ ಡಿ ಎ ಹೆಚ್ಚಳವನ್ನು ಸೂಚಿಸುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಜನವರಿಯಲ್ಲಿ ಜನವರಿಯಿಂದ ಮೂರು ಪರ್ಸೆಂಟ್ ಡಿ ಎ ಮತ್ತೆ ಲಾಗು ಆಗಬಹುದು ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಅಂತ ಹೇಳ್ಬೋದು. ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರ ಡಿ ಎ ಡಿ ಆರ್ ಅನುಪಾತಗಳನ್ನು A I C P I ಸೂಚ್ಯಂಕದ ಅರ್ಧವಾರ್ಷಿಕ ದತ್ತಾಂಶದ ಆಧಾರದ ಮೇಲೆ ಕೇಂದ್ರ ಸರ್ಕಾರವು ಜನವರಿ ಮತ್ತು ಜುಲೈನಲ್ಲಿ ವರ್ಷಕ್ಕೆ ಎರಡು ಬಾರಿ ಪರಿಷ್ಕರಿಸುತ್ತದೆ. July October A I C P I ಸೂಚ್ಯಂಕ ನೂರ ನಲವತ್ತ್ನಾಲ್ಕು ಪಾಯಿಂಟ್ ಐದು ತಲುಪಿದೆ. ಡಿ ಎ ಸ್ಕೋರ್ ಐವತ್ತೈದು ಪಾಯಿಂಟ್ ಝೀರೋ ಐದು ಪರ್ಸೆಂಟ್ ತಲುಪಿದೆ. ಹಾಗಾಗಿ ಡಿ ಎ ಶೇಕಡ ಮೂರರಷ್ಟು ಹೆಚ್ಚಾಗಬಹುದು ಖಚಿತ. ಆದರೆ ನವೆಂಬರ್ ಮತ್ತು ಡಿಸೆಂಬರ್ನ ಅಂಕಿಅಂಶಗಳನ್ನು ಇನ್ನೂ ಬರಬೇಕಿದೆ. ಪ್ರಸ್ತುತ ನಲವತ್ತೆಂಟು ಲಕ್ಷ ಕೇಂದ್ರ ನೌಕರರು ಮತ್ತು ಅರವತ್ತೆಂಟು ಲಕ್ಷ ಪಿಂಚಣಿದಾರರು ಐವತ್ತ್ಮೂರು ಪರ್ಸೆಂಟ್ ಸಬ್ಸಿಡಿಯನ್ನು ಕೂಡ ಪಡೆಯುತ್ತಿದ್ದಾರೆ. ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.